Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಈ ವೇದಿಕೆಯಲ್ಲಿ ಅಲಂಕರಿಸಿರ್ತಕ್ಕಂಥ ಶ್ರೀನಿವಾಸ್ ರೆಡ್ಡಿ ಸರ್ ಅವರೇ, ಹಾಗೆ ಪ್ರಭಾಕರ್ ಸರ್ ಅವರೇ, ಹಾಗೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ವೆಂಕಟೀರಪ್ಪ ಸರ್, ವರ್ಧಣ್ಣ ಸರ್ ಅವರೇ, ಹಾಗೆ ಈ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಹಾಗೆ ಇನ್ನೊಬ್ರು ತಮ್ಮ ಮಾಡ್ಕೊಂಡಪ್ಪ ಅವರೇ, ಹಾಗೆ ಈ ಶಾಲೆಯ ಎಲ್ಲ ಮಹಾ ದಾನಿಗಳೇ, ಹಾಗೆ ನಮ್ಮ ಈ ಶಾಲೆ ಈ ಶಾಲೆ ಮತ್ತು ಪ್ರಾಥಮಿಕ ಶಾಲೆ ಎಲ್ಲ ನನ್ನ ವೃತ್ತಿ ಬಾಂಧವರೇ, ಆತ್ಮೀಯ ಮಕ್ಕಳೇ ಮತ್ತು ನನ್ನ ಪ ಪತ್ರಕರ್ತ ಆತ್ಮೀಯ ಮಿತ್ರರೇ, ಮಕ್ಕಳೇ. ಈಗ ನಾವು ಶಾಲೆ ಅಂತ ಅಂದಾಗ ಅನೇಕ ದಾನಿಗಳು ಇದ್ದೇ ಇರ್ತಾರೆ. ನಾವು ಶಾಲೆಗಳಲ್ಲಿ ಮುಖ್ಯ ಶಿಕ್ಷಕರು, ಶಿಕ್ಷಕರು ಕೂಡ ನಾವು ಮಕ್ಕಳಿಗಾಗಿ ಒಂದು ನಮ್ಮ ವೃತ್ತಿಯನ್ನ ಆಧಾರವಾಗಿ ಇಟ್ಕೊಂಡು ನಾವು ಕೆಲಸವನ್ನು ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಸಮುದಾಯಕ್ಕೆ ನಮ್ಮ ಕರ್ತವ್ಯ, ನಮ್ಮ ಶಾಲೆ ಬಗ್ಗೆ ಇರ್ತಕ್ಕಂಥ ಕಾಳಜಿಯಿಂದ ದಾನಿಗಳು ನಮ್ಮ ಶಾಲೆಯ ಅಭಿವೃದ್ಧಿಗೆ ಕೈ ಜೋಡಿಸ್ತಕ್ಕಂಥದ್ದು ಇದೆ, ಉದಾಹರಣೆ ಇದೆ. ಆದರೆ ನಾವು ಶಿಕ್ಷಕರಾದವರು, ಮುಖ್ಯ ಶಿಕ್ಷಕರಾದವರು ನಮ್ಮ ವೃತ್ತಿಯನ್ನು ಮರೆತು ಮಕ್ಕಳಿಗಾಗಿ ಏನು ಕೆಲಸ ಮಾಡಬೇಕಾಗಿದೆ ಅದನ್ನು ಮರೆತು ಬೇರೆ ಕೆಲಸ ಮಾಡಿದಾಗ ನಾವು ಸಮುದಾಯದಿಂದ ಮತ್ತು ಎಸ್ ಡಿ ಎಂ ಸಿ ಪೋಷಕರಿಂದ ಅವ್ರ ಮನಸ್ಸಿನಿಂದ ನಾವು ದೂರ ಆಗ್ತೇವೆ. ಹಾಗೆ ಶಾಲೆಯು ಕೂಡ ಉನ್ನತಿಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಇಲ್ಲಿ ಶಿಕ್ಷಕರು ಕೂಡ ಒಂದು ಶಾಲೆಯ ಬಗ್ಗೆ ಕಾಳಜಿ ಇಟ್ಕೊಂಡು ಉತ್ತಮವಾಗಿ ಮಕ್ಕಳಿಗೆ ಪಾಠ ಪ್ರವಚನಗಳನ್ನು ಮಾಡ್ತಾ ಒಳ್ಳೆ ಕೆಲಸವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಮುನ್ನ ಪ್ರಭಾಕರ್ ಸರ್ ಅವರು ಈ ಒಂದು ಅವ್ರಿಗೆ ದೇವರು ಉನ್ನತವಾದಂಥ ಯಶಸ್ಸನ್ನು ಕೊಟ್ಟಿದ್ದಾನೆ. ಅದರ ಮೂಲಕ ಏನಾದರೂ ಶಾಲೆಗಳಿಗೆ, ಮಕ್ಕಳಿಗೆ, ನಮ್ಮಂಥ ಹಿಂದುಳಿದಂಥ ಮಕ್ಕಳಿಗೆ ಏನಾದರೂ ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಇಲಾಖೆಯ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ನಾವು ಈ ಮಕ್ಕಳು ನೀವೇನಿದ್ದೀರಿ, ಏನು ವಿದ್ಯಾಭ್ಯಾಸ ಮಾಡುವಂಥ ಅವಧಿ ಏನಿದೆ, ಒಂದು ಆರನೇ ಆರನೇ ವಯಸ್ಸಿನಿಂದ ಹದಿನೆಂಟನೇ ವಯಸ್ಸುವರೆಗೂ ಕೂಡ ಓದ್ತಕ್ಕಂಥ ಉದ್ದೇಶ ಇಟ್ಕೊಳ್ಬೇಕು. ಯಾಕೆಂದ್ರೆ ನಾವೆಲ್ಲರೂ ಕೂಡ ಇಲ್ಲಿ ರೈತ ರೈತಾಪಿ ವರ್ಗದ ಮಕ್ಕಳೇ. ನಾವೇನು ಬೇರೆ ಪ್ರೈವೇಟ್ ಶಾಲೆಯಲ್ಲಿ ಓದೋರೆಲ್ಲ ಏನಿಲ್ಲ, ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಂಥವ್ರು. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಕನಸಿದೆ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಭವಿಷ್ಯದಲ್ಲಿ ಅವ್ರ ಜೀವನವನ್ನು ಉತ್ತಮಗೊಳಿಸ್ಕೊಳ್ಬೇಕು ಅಂತಕ್ಕಂಥದ್ದೇ ನಿಮ್ಮ ತಂದೆ ತಾಯಿಗಳ ಆಸೆ. ಆ ಆಸೆಗೆ ಪೂರಕವಾಗಿ ನೀವು ಕೂಡ ಯೋಚನೆ ಮಾಡಬೇಕು, ನಮ್ಮ ತಂದೆ ತಾಯಿ ಏನು ಕಷ್ಟ ಬೀಳ್ತಾ ಇದ್ದಾರೆ, ಯಾರಿಗಾಗಿ ಕಷ್ಟ ಬೀಳ್ತಾ ಇದ್ದಾರೆ, ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ನನ್ನ ಭವಿಷ್ಯವನ್ನ ಹೇಗೆ ರೂಪಿಸ್ಕೊಳ್ಬೇಕು. ಓದುವಂಥ ಸಮಯದಲ್ಲಿ ವಿದ್ಯಾರ್ಥಿ ಜೀವನವನ್ನ ಹಾಳು ಮಾಡ್ಕೊಳ್ಳದೆ ನಾವು ಉತ್ತಮವಾಗಿ ಓದುವಂಥದ್ದನ್ನು ಅಭ್ಯಾಸ ಮಾಡಿಕೊಂಡ್ರೆ, ಉನ್ನತವಾದಂಥ ವ್ಯಾಸಂಗವನ್ನು ಮಾಡಿದರೆ ನಾವು ಮುಂದ ಮುಂದಿನ ಜೀವನದಲ್ಲಿ ಯಾವುದಾದ್ರೂ ರಂಗದಲ್ಲಿ ನಾವು ಉದ್ಯೋಗವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳು, ನೀವು ವಿದ್ಯಾರ್ಥಿ ಜೀವನ ಏನಿದೆ, ನಿಮ್ಮ ತಂದೆ ತಾಯಿಗಳು ಶಾಲೆಗೆ ಏನು ಕಳಿಸ್ತಾ ಇದ್ದಾರೆ, ಅದಕ್ಕಾಗಿ ನೀವು ಓದೋದಕ್ಕೆ ಹೆಚ್ಚು ಗಮನವನ್ನು ನೀಡಬೇಕು. ಇವತ್ತು ಸರ್ಕಾರ ಅನು ಮಕ್ಕಳಿಗೆ ಅನೇಕ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಯಾಕೆ ತಂದೆ ತಾಯಿಗಳಿಗೆ ಹೊರೆ ಆಗಬಾರ್ದು ಅನ್ನೋ ದೃಷ್ಟಿನಲ್ಲಿ ಇವತ್ತು ಮಧ್ಯಾಹ್ನ ಬಿಸಿ ಊಟ ಯೋಜನೆ ನೀಡ್ತಾ ಇದೆ. ಅದರ ಜ ಅದರ ಜೊತೆಗೆ ಅಪೌಷ್ಟಿಕತೆಯನ್ನು ಹೋಗಲಾಡಿಸ್ಲಿಕ್ಕೆ ಮೊಟ್ಟೆ ಅಥವಾ ತಿಂದೇವ್ರಿಗೆ ಬಾಳೆಹಣ್ಣು, ಶೇಂಗಾ ಇದೆಲ್ಲವನ್ನು ಕೊಡ್ತಾ ಇದೆ. ಜೊತೆಗೆ ಪಠ್ಯಪುಸ್ತಕ ಕೊಡ್ತಾ ಇದೆ, ಸಮವಸ್ತ್ರ ಕೊಡ್ತಾ ಇದೆ, ಫೀ ರಿಇಂಬರ್ಸ್ಮೆಂಟು ಕೂಡ ಶಾಲೆಗಳಿಗೆ ಸರ್ಕಾರ ಕೊಡ್ತಾ ಇದೆ. ಇತರೆ ರೀತಿಯಾದಂಥ ಅನೇಕ ಸೌಲಭ್ಯಗಳನ್ನು ಸರ್ಕಾರ ಕೊಡ್ತಾ ಇದೆ. ಹಾಗೆ ಆ ಸಹಪಠ್ಯೇತರ ಚಟುವಟಿಕೆಗಳಲ್ಲೂ ಸ್ಪೋರ್ಟ್ಸಲ್ಲೂ ಕೂಡ ಸರ್ಕಾರ ಅದನ್ನು ಅವಕಾಶ ಮಾಡಿಕೊಟ್ಟಿದೆ. ಅದರಲ್ಲೂ ಕೂಡ ತಾವುಗಳು ಅದನ್ನು ಬಳಸ್ಕೊಂಡು ರಾಜ್ಯ, ಜಿಲ್ಲಾ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಕ್ರೀಡಾ ಮನೋಭಾವನೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ಎಲ್ಲ ಸೌಲಭ್ಯಗಳು ನ ಸರ್ಕಾರ ಕೈಗೊಳ್ತಾ ಇರೋದ್ರಿಂದ ತಾವುಗಳು ಅದ್ರ ಬಗ್ಗೆ ಹೆಚ್ಚು ಆಲೋಚನೆ ಇಟ್ಕೊಳ್ಬೇಕು, ತಮ್ಮ ಜೀವನದ ಬಗ್ಗೆ ಹೆಚ್ಚು ಕಾಳಜಿ ಇಟ್ಕೊಂಡು ಓದೋದಕ್ಕೆ ಪ್ರಯತ್ನ ಮಾಡಬೇಕು. ಹಾಗೆ ಇವತ್ತಿನ ಸಮಾಜದಲ್ಲಿ ಮ ಮಕ್ಕಳ ಬೆಳವಣಿಗೆ ನೋಡ್ತಾ ಇದ್ದೀವಿ. ಯಾಕೆಂದರೆ ಮಾಧ್ಯಮದಲ್ಲಿ ಅಥವಾ ಪ್ರಸ್ತುತವಾಗಿ ನಡ್ತಾ ಇರ್ತಕ್ಕಂಥ ಅನೇಕ ಘಟನೆಗಳು ನಿಮಗೆ ಬರ್ತಾ ಇದೆ. ಮಕ್ಕಳು ಶಾಲೆ ಬಿಡ್ತಕ್ಕಂಥದ್ದು, ಬಾಲಕಾರ್ಮಿಕರಾಗಿ ದುಡಿತಾ ಇರ್ತಕ್ಕಂಥದ್ದು, ಹಾಗೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಒಳಗೆ ಹೋಗ್ತಕ್ಕಂಥದ್ದು, ಅವಧಿ ಏಜ್ ಹದಿನೆಂಟು ವರ್ಷಕ್ಕಿಂತ ಮುಂಚಿತವಾಗಿ ಮದುವೆ ಆಗ್ತಕ್ಕಂಥದ್ದು, ಇವೆಲ್ಲ ಬಾಲ ಬಾಲ್ಯ ವಿವಾಹ ತಡೆ ಕಾಯ್ದೆಯಲ್ಲಿ ಬರ್ತವೆ. ಇಂತಹ ಪ್ರಕರಣಗಳನ್ನು ತಾವು ಟೀಚರ್ಸು ಕೂಡ ಪಾಠ ಮಾಡಬೇಕಾದ್ರೆ ಆಗಾಗ್ಗೆ ತಮ್ಮ ಗಮನಕ್ಕೆ ತರ್ತಾರೆ. ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಒಳ್ಳೆಯ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು. ನಾವು ಓದೋದ್ರ ಕಡೆ ಹೆಚ್ಚಿಗೆ ಗಮನವನ್ನು ಕೊಡಬೇಕು. ಬೇಡವಾದ ವಿಚಾರಗಳಿಗೆ ನಾವು ಮನಸ್ಸನ್ನು ಕೊಟ್ಟಾಗ ನಮ್ಮ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಏನು ಸಾಧ್ಯತೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ತಾವುಗಳು ಗುರುಗಳ ಮಾರ್ಗದರ್ಶನ ಏನಿದೆ, ಹಾಗಾಗಿ ಶಿಕ್ಷಕರಿಂದ ಒಳ್ಳೆ ಏನು ಬೋಧನೆ ಮಾಡ್ತಾರೆ ಅದ್ರ ಕಡೆ ಹೆಚ್ಚು ಗಮನವನ್ನು ಇಟ್ಕೊಳ್ಳಿ. ಹಾಗೆ ಆ ಒಂದು ಶಾಲೆಯ ಪ್ರಗತಿ ಉಂತ ಉನ್ನತವಾದಾಗ ದಾನಿಗಳು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸ್ತಾರೆ. ಆ ಶಾಲೆಗೆ ಏನು ಬೇಕಾಗಿದೆ, ಏನಿದೆ ಅಂತಕ್ಕಂಥದ್ದನ್ನು ಅವ್ರು ನೋಡಿ ನಮಗೆ ಕೈ ಜೋಡಿಸ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಪ್ರಭಾಕರ್ ಸರ್ ಅವರು ತಮಗೆ ಏನು ವ್ಯವಸ್ಥೆ ಮಾಡಿಕೊಡ್ತಿದ್ದಾರೆ, ಅದು ಪ್ರಾರ್ಥನಾ ಸಮಯದಲ್ಲಿ ದಿನನಿತ್ಯ ಬಳಕೆ ಆಗಲಿ. ಅದರ ಮೂಲಕ ಮಕ್ಕಳಿಗೆ ರಾಷ್ಟ್ರಗೀತೆ ಹಾಕ್ತಕ್ಕಂಥದ್ದು, ಕನ್ನಡ ನಾಡಗೀತೆಯನ್ನು ಹಾಕ್ತಕ್ಕಂಥದ್ದು, ಈಗ ಹಾಕಿದಾಗ ಒಂದು ಶಾಲೆಯ ಪ್ರಾರಂಭದ ಅವಧಿ ಏನಿದೆ ಸೊಗಸಾಗಿ ಮೂಡಿಬರುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ಅದನ್ನು ಟೀಚರ್ಸು ಕೂಡ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ನಾನು ಮನವಿ ಮಾಡ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.
ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ M S Srinivasa Reddy sir ಅವರೇ,
ಆಚೆ ಆಚೆ ಇದೆ, ಅದಕ್ಕೆ ಆನ್ ಆಗಿದೆ.
ಹಾಂ,
ಆ ಗೋಡೆ ಮಧ್ಯೆ ಇದೆಯಲ್ಲ, ಅದು ಒಳಗಡೆ ಇದೆ.
ಅದೇ ರೀತಿ ಈ ಒಂದು ಕಾರ್ಯಕ್ರಮದ ದಾನಿಗಳು ಆಗಿರ್ತಕ್ಕಂಥ ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರೇ, ಇವರು ನಮ್ಮ ಮಿಸಸ್ ಅವರ ಸೋದರ ಮಾವನು ಹೌದು, ಸಂಬಂಧಿಕರು. ಅದೇ ರೀತಿ ನಮ್ಮ ಈ ಒಂದು ಶಾಲೆಯ ಅಧ್ಯಕ್ಷರು, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ M S Srinivasa Reddy sir ಅವರೇ, ಅದೇ ರೀತಿ ಈ ಒಂದು ಕಾಂಟ್ರಾಕ್ಟು ಹಾಗೂ ನಮ್ಮ ಜೆ ಡಿ ಎಸ್ ಮುಖಂಡರು ಆಗಿರ್ತಕ್ಕಂಥ ನಮ್ಮ ವರದಣ್ಣವರೇ, ಅದೇ ರೀತಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ಅವರೇ, ಅದೇ ರೀತಿ ನಮ್ಮ ಉಪ್ರಳ್ಳಿ ಮಾರ್ಕೊಂಡಯ್ಯ ಸರ್ ಅವರೇ, ನಮ್ಮ ರೆಡ್ಡಪ್ಪ ರೆಡ್ಡಿ ಸರ್ ಅವರೇ, ಅದೇ ರೀತಿ ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕರೇ ಹಾಗೂ ಎಲ್ಲ ಪುಟಾಣಿ ಮಕ್ಕಳೇ ಹಾಗೂ ಮಾಧ್ಯಮ ಮಿತ್ರರೇ, ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಬಹಳಷ್ಟು ಸಂತೋಷ ಅಂತ ತರ್ತದೆ. ಯಾಕೆ ಅಂತಂದರೆ ನಮ್ಮ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಹಲವಾರು ಶಾಲೆಗಳಲ್ಲಿ ಯಾವುದೇ ಕಾರ್ಯಕ್ರಮಗಳಿದ್ದರೂ ಕೂಡ ಅವರು ಅವರ ದೇಣಿಗೆ ಇದ್ದೇ ಇರ್ತದೆ. ಅಂದರೆ ಅವರು ನನಗನ್ಸಿದ ಮಟ್ಟಿಗೆ ಅವರು ಯೋಚನೆ ಮಾಡಿದ್ದಾರೆ, ಸರ್ಕಾರಿ ಶಾಲೆಗಳಲ್ಲಿ ಬಹಳಷ್ಟು ಹಿಂದುಳಿದ ಮಕ್ಕಳು, ಬಡತನದಿಂದ ಬಂದಿರತಕ್ಕಂಥ ಮಕ್ಕಳೇ ಆಗಿರ್ತಾರೆ. ಆದ್ರಿಂದ ಅವರ ಏಳಿಗೆ ನೋಡಬೇಕು ಅನ್ನೋ ಒಂದು ಗುರಿ ಅವರಿಟ್ಕೊಂಡು ಬಹಳಷ್ಟು ಉತ್ತಮ ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅದು ಬಹಳಷ್ಟು ಒಳ್ಳೆ ಕೆಲಸ. ನಮಗೆ ಸಿಗ್ತಕ್ಕಂಥದ್ದು ಸರ್ಕಾರಿ ಶಾಲೆಗಳಲ್ಲಿ ನಾವು ಕೊನೆಗೆ ಮೊರಾರ್ಜಿ ಶಾಲೆಗಳಿಗೆ ಪರೀಕ್ಷೆ ಬರೆದು ಹೊರಟೋಗ್ತಾರೆ, ನವೋದಯ ಶಾಲೆಗಳಿಗೆ ಹೋಗ್ತಾರೆ, ಕಾ ಇನ್ನೂ ಒಂದಷ್ಟು ಆರ್ಥಿಕವಾಗಿ ಸೌಲಭ್ಯ ಇರ್ತಕ್ಕಂಥವ್ರು ಖಾಸಗಿ ಶಾಲೆಗಳಿಗೆ ಹೊರಟೋಗ್ತಾರೆ. ಎಲ್ಲೂ ಆರ್ಥಿಕವಾಗಿ ಬಹಳಷ್ಟು ಕಷ್ಟ ಇರ್ತಕ್ಕಂಥ ಮಕ್ಕಳೇ ನಮ್ಗೆ ಸಿಗ್ತಕ್ಕಂಥದ್ದು. ಆ ರೀತಿಯಾಗಿ ಅದನ್ನೆಲ್ಲ ಯೋಚನೆ ಅರಿತು ಅವರು ಸುಮಾರು ಒಂದು ದಿನ ವಾರಕ್ಕೆ ಒಂದು ಎರಡು ಮೂರು ಕಾರ್ಯಕ್ರಮಗಳು ಇದ್ದೇ ಇರ್ತವೆ, ನಾವು ನ್ಯೂಸಲ್ಲಿ ನೋಡ್ತಾನೆ ಇರ್ತೀವಿ. ಅಂದರೆ ಆ ಒಂದು ಸೇವೆ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನೊಂದಷ್ಟು ಶಕ್ತಿ ಕೊಡಲಿ, ಇನ್ನೊಂದಷ್ಟು ಇಂಥ ಉತ್ತಮ ಒಂದು ಕಾರ್ಯಗಳು ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ದೇವರಲ್ಲಿ ಅವರೇ ಅವ್ರನ್ನ ಪ್ರಾರ್ಥಿಸ್ತಾ, ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಅವರು ನಿಜವಾಗ್ಲೂ ಅವ್ರ ತಂದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಅವರು ನನಗೆ ಅನುಭವ ಇದೆ. ನಾನು ಒಬ್ಬ ಶಿಕ್ಷಕನಾಗಿ ಕೆಲಸಕ್ಕೆ ಸೇರಿದಾಗ ಆಗ್ತಾನೆ ಹೊಸದಾಗಿ ಸೇರಿದ್ದೆ. ಆಗ ಆ ವ್ಯವಸಾಯದ ಕೆಲಸಗಳು ನಮಗೂ ಹೆಚ್ಚು. ಸದ್ಯ ಶಾಲೆ ಮುಗಿಯೋದಕ್ಕೆ ಮೊದಲೇ ವ್ಯವಸಾಯದ ಕಡೆ ಹೋಗಬೇಕು, ಅಲ್ಲಿ ವ್ಯವಸಾಯ ನೋಡಬೇಕು ಅನ್ನೋ ಒಂದು ತಾಪತ್ರೆ ನಮಗೂ ಇತ್ತು. ನಾನು ಹೆಚ್ಚಿಗೆ ಅಷ್ಟು ಕೆಲಸದ ಬಗ್ಗೆ ಆಸಕ್ತಿನೇ ಕಡಿಮೆನೇ ಇತ್ತು. ಆಗ ಒಂದು ದಿವಸ ಶಾಲೆಗೆ ವಿಸಿಟ್ ಮಾಡಿ ಅವರು ನನ್ನ ಭುಜದ ಮೇಲೆ ಕೈ ಹಾಕಿ ಬಹಳಷ್ಟು ಪ್ರೀತಿಯಿಂದ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೀಯಾ, ಇನ್ನೊಂದಷ್ಟು ಚೆನ್ನಾಗಿ ಕೆಲಸ ಮಾಡು, ನಾನಲ್ಲಿ ನಾನು ಕೆಲಸ ಮಾಡಿಲ್ಲ ಅಂತ ನನಗೆ ನಾಚಿಕೆ ಆಗ್ತಾ ಇದೆ, ಆದರೂ ಕೂಡ ಅವರು ನನ್ನನ್ನು ಹುರಿದುಂಬಿಸಿದ ರೀತಿ ನೋಡಿದಾಗ ನನಗೆ ಅವತ್ತು ಅನಿಸ್ತು, ಇನ್ನೊಂದಷ್ಟು ಕೆಲಸ ಹೆಚ್ಚಿಗೆ ನಾನು ಮಾಡಬೇಕು, ಒಳ್ಳೆಯ ಹೆಸರು ತಗೋಬೇಕು ಅಂತ. ನೋಡಿ, ಬೈದ್ಬಿಟ್ಟು ಹೋಗಿದ್ದಿದ್ರೆ ಹೋಗಿ ನಿನ್ನ ಕೈಲೇನಾಗ್ತದೆ ಹೋಗು ಅಂತ ಅಂದ್ಕೊಂಡು ನಾವು ನಮ್ಮ ಕೆಲಸ ನಾವು ಮಾಡ್ತಾ ಇದ್ವಿನೋ. ಆದರೆ ಅವರು ನನ್ನನ್ನು ಹುರಿದುಂಬಿಸಿ ಕೆಲಸ ಮಾಡಿಟ್ಟು ನನಗೆ ಒಳ್ಳೆ ಕೆಲಸ ಮಾಡೋದಕ್ಕೆ ನನಗೆ ದಾರಿ ಮಾಡಿಕೊಟ್ಟಂಗಾಗಿತ್ತು. ಅದೇ ರೀತಿ ನಾನು ಈ ಕಿರಿಯ ಪ್ರಾಥಮಿಕ ಶಾಲೆ ಇದ್ದಿದ್ದನ್ನು ಎಂಟನೇ ತರಗತಿ ಶಾಲೆ ಮಾಡ್ಕೊಳ್ಳೋದಕ್ಕೂ ನನಗೆ ಅನುಕೂಲ ಆಯಿತು, ಜಿಲ್ಲಾ ಪ್ರಶಸ್ತಿ ತಗೊಳ್ಳೋದಕ್ಕೂ ಅನುಕೂಲ ಆಯಿತು, ಒಳ್ಳೆ ಶಿಕ್ಷಕರು ಅನ್ನೋ ಒಂದು ಹೆಸರು ನಾನು ತಗೊಳ್ಳೋಕ್ಕಾಯಿತು. ಆ ರೀತಿಯಾಗಿ ಕೆಟ್ಟವರನ್ನ ನೀನು ಕೆಟ್ಟವನು ಅಂತ ಬೈಯೋದಕ್ಕಿಂತ ನಾವೇನ್ ಮಾಡಬೇಕು, ಆದಷ್ಟು ಅದನ್ನು ಕಡಿಮೆ ಮಾಡಿ ಇದು ಸರಿ ದಾರಿ ಅಲ್ಲ, ಈ ರೀತಿ ಹೋದ್ರೆ ಒಳ್ಳೆ ದಾರಿ, ನೀನು ಮುಂದಿನ ದಿನಗಳು ಈ ರೀತಿ ಹೋಗುವಂತ ಒಳ್ಳೆ ದಾರಿ ತೋರಿಸ್ಕೊಟ್ಟಾಗ ಮಕ್ಕಳು ಕೂಡ ನೀವು ಕೂಡ ಒಳ್ಳೆಯವರಾಗ್ತೀರ ಅಲ್ವಾ? ಆ ರೀತಿ ಕೆಟ್ಟ ದಾರಿ. ಈಗ ನಾನು ಶ್ರೀನಿವಾಸ ರೆಡ್ಡಿ ಸರ್ ಅವ್ರ ಜೊತೆಲಿ ರೋಟರಿ ಅವರ ಅಧ್ಯಕ್ಷರಾಗಿದ್ದರು, ನಾವು ಕಾರ್ಯದರ್ಶಿ ಆಗಿದ್ದೆ. ಅವತ್ತು ಬಹಳಷ್ಟು ಅಂದರೆ three one nine zero Rotary ಸಂಸ್ಥೆಯಲ್ಲಿ ತಿರುಪತಿಯಿಂದ ತುಮಕೂರುವರೆಗೂ ಒಂದು ಜಿಲ್ಲೆ ಇದು, ಚಿತ್ರದುರ್ಗವರೆಗೂ.
ಚಿತ್ರದುರ್ಗ
ಈ ಜಿಲ್ಲೆಗಳಲ್ಲಿ ಇದರಲ್ಲಿ ಆ ಒಂದು ಅವಧಿಯಲ್ಲಿ ಇಡೀ ಜಿಲ್ಲೆಯಲ್ಲಿ ಯಾವ ರೋಟರಿ ಸಂಸ್ಥೆಯವರು ಅಷ್ಟು ಕಾರ್ಯಕ್ರಮಗಳು ಮಾಡಿರಲಿಲ್ಲ.
ಆರು ಜಿಲ್ಲೆಗಳು
ಆರು ಜಿಲ್ಲೆಗಳಲ್ಲಿ ಆರು ಜಿಲ್ಲೆಗಳಲ್ಲಿ ಕೂಡ ಅಷ್ಟು ಕಾರ್ಯಕ್ರಮಗಳು ಮಾಡಿರಲಿಲ್ಲ, ಅಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಬೆಳಗ್ಗೆ ಐದು ಗಂಟೆಗೆ ನಾನು ನಿದ್ದೆನೇ ಮಾಡ್ತಾ ಇದ್ದೆ. ಮಾಡ್ತಾ ಇದ್ರೆ ಅವಾಗ ಫೋನ್ ಮಾಡ್ಬಿಟ್ಟು, ಅಣ್ಣ ಏನು ಮಾಡ್ತಾ ಇದ್ರಿ, ವಾಕಿಂಗ್ ಮಾಡ್ತಾ ಇದ್ರ ಅನ್ನೋರು. ಅವಾಗ ನನಗೆ ನಾಚಿಕೆ, ಅಷ್ಟೊತ್ತಿಗೆ ಅವ್ರು ಎದ್ದಿದಾರಲ್ವಾ, ನಾನು ಎದ್ದಿಲ್ವಲ್ಲ ಅಂತ. ಇಲ್ಲ ಅಣ್ಣ, ಅವ್ರು ವಾಕಿಂಗ್ ಮಾಡ್ತೀನಿ, ಮಲ್ಕೊಂಡೇ ಇರ್ತಾ ಇದ್ದೆ, ವಾಕಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಡ್ತಾ ಇದ್ದೆ. ಆ ರೀತಿ ನಮ್ಮನ್ನು ಎಬ್ಬಿಸಿ ನಮಗೆ ಬಹಳಷ್ಟು ಒಳ್ಳೆ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥವ್ರು. ಅಂದ್ರೆ ಕಾರಣ ಯಾಕೆ ಹೇಳ್ತೀನಿ ಅಂತಂದ್ರೆ, ಒಳ್ಳೆಯವ್ರ ಜೊತೆ ಸೇರಿದಾಗ ಒಳ್ಳೆಯ ಕೆಲಸಗಳನ್ನೇ ಮಾಡಬೇಕು ಅನಿಸ್ತದೆ. ಕೆಟ್ಟವ್ರ ಜೊತೆ ಸೇರಿದಾಗ ಅವರನ್ನ ನೋಡಿ ನಾವು ಕೆಟ್ಟದಕ್ಕೆ ಕೆಟ್ಟ ಕೆಲಸಗಳನ್ನೇ ಮಾಡೋಕೆ ಹೊರಡ್ತೀವಿ. ಆದ್ರಿಂದ ತಾವು ದಯವಿಟ್ಟು ಮಕ್ಕಳೆಲ್ಲರೂ ಕೂಡ ಅಷ್ಟೇ ಒಳ್ಳೆಯವರ ಜೊತೆನೇ ಸೇರಿ ಒಳ್ಳೆಯ ಗುಣಗಳನ್ನೇ ಬೆಳೆಸ್ಕೊಳ್ಳಿ. ನಿಮ್ಮ ತಂದೆ ತಾಯಿಗಳಿಗೂ ನಿಮ್ಮ ಗುರುಗಳಿಗೂ ಒಳ್ಳೆ ಕೀರ್ತಿಯನ್ನು ತರುವಂಥ ಮಕ್ಕಳಾಗಿ ಬೆಳೀರಿ, ಒಳ್ಳೆ ಪ್ರಜೆಗಳಾಗಿ ಬಾಳ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನ್ನ ನಾವು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ, ಅದೇ ರೀತಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮ್ಮ ಸುಬ್ರಹ್ಮಣ್ಯ ಸರ್ ಹೇಳ್ತಾ ಇದ್ರು, ಸಾರ್ ಬಂದ್ರೆ ನಮಗೆ ರಾಮದೇವರು ಕಾಣಿಸ್ದಂಗೆ ಇರ್ತದೆ ಅಂತ. ನಿಜಾನೇ, ನಮ್ಮ ತಾಲೂಕಿಗೆ ಒಳ್ಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿಕ್ಕಿದ್ರು. ಅದಕ್ಕೆ ಮೊದಲು ತಾಲೂಕಿಗೆಲ್ಲ ಗೊತ್ತಿತ್ತು ಯಾವ ರೀತಿ ನಾವು ಕಷ್ಟಪಟ್ವಿ, ಏನೇನು ರೀತಿ ನಡೀತು ಅಂತ. ಇವರು ಬಂದ ಮೇಲೆ ಯಾವುದೇ ಸಮಸ್ಯೆಗಳಿಲ್ಲದೆ, ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಅದನ್ನು ಅಲ್ಲಲ್ಲೇ ಬಗೆಹರಿಸ್ಕೊಂಡು ಒಳ್ಳೆಯ ಹೆಸರನ್ನ ಮಾಡಿದ್ದಾರೆ. ಕೆಲವು ಸರಿ ನಾವು ಕೂಡ ಸಾರ್ ಈ ಕೆಲಸ ಆಗಲೇಬೇಕು ಅಂತಲೂ ನಾವು ಡಿಮ್ಯಾಂಡ್ ಮಾಡ್ತೀವಿ. ಆದರೂ ಕೂಡ ಬನ್ನಿ ಅಂತ ಅವರು ಸಮಾಧಾನ ಮಾಡಿ ಈ ರೀತಿ ಹೋಗೋಣ, ಈ ರೀತಿ ಒಳ್ಳೆ ಕೆಲಸ ಒಳ್ಳೆಯದಾಗಿ ನಡ್ಕೊಂಡು ಹೋಗೋಣ ಅಂತ ಬಹಳಷ್ಟು ಉತ್ತಮವಾಗಿ ನಡ್ಕೊಂಡು ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಅವರು ಕೂಡ ಅಂತ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿಕ್ಕಿರೋದು ನಮ್ಗೆ ತಾಲೂಕಿಗೆ ಒಂದು ಒಳ್ಳೆ ಒಳ್ಳೇದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಕರೆದು ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಅಂತ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳನ್ನ ಗುರುತಿಸಿ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಅಂತಕ್ಕಂಥದ್ದನ್ನ ಮನದಟ್ಟು ಮಾಡಿಕೊಂಡು ಅಂತಹ ಶಾಲೆಗಳನ್ನ ಗುರುತಿಸಿಕೊಂಡು ಒಳ್ಳೆಯ ಉನ್ನತವಾಗಿರ್ತಕ್ಕಂತಹ ಒಂದು ಮನಸ್ಸನ್ನ ಹೊಂದಿರತಕ್ಕಂತಹ ದಾನಿಗಳಾಗಿರ್ತಕ್ಕಂತಹ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಶ್ರೀಯುತ ಗೊಲ್ಲಳ್ಳಿ ಪ್ರಭಾಕರ್ ಸರ್ ಅವರೇ, ಅದೇ ರೀತಿ ನೆಚ್ಚಿನ ಅಧಿಕಾರಿಗಳು, ಇಲಾಖೆಯ ಉತ್ತಮವಾಗಿರ್ತಕ್ಕಂತಹ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂತಹ ಶ್ರೀಯುತ ನಮ್ಮ ನಿಮ್ಮ ಅಧಿಕಾರಿಗಳಾಗಿರ್ತಕ್ಕಂತಹ ಗಂಗರಾಮಯ್ಯ ಸರ್ ಅವರೇ, ಹಾಗೇನೆ ನಮಗೆ ವಿದ್ಯೆಯನ್ನು ಕಲಿಸಿರ್ತಕ್ಕಂಥವ್ರು ಅಂತಂದ್ರೆ ಮೊದಲಿಗೆ ನಾನು ಆರನೇ ಕ್ಲಾಸಲ್ಲಿ ಏಳನೇ ಕ್ಲಾಸ್ ಉತ್ತೀರ್ಣ ಆಗಿ ಎಂಟನೇ ಕ್ಲಾಸ್ಗೆ ದಾಖಲಾತಿ ಆಗಬೇಕು. ಅವರ ಒಂದು ಅಮೃತಾಸ್ತ್ರದಿಂದ ನನ್ನನ್ನು ದಾಖಲೆ ಮಾಡ್ಕೊಂಡಿರ್ತಕ್ಕಂಥವ್ರು, ಅವರನ್ನು ನೆನೆಯಲೇಬೇಕಾಗಿರ್ತಕ್ಕಂಥ ಸಂದರ್ಭ ನಮ್ಮ ಮೇಲಗಾಣಿ ಶ್ರೀರಾಮ್ ಸರ್ ಅವರು, ಎಂ ಎಸ್ ಅವರು. ಅವರ ಸುಪುತ್ರರಾಗಿರ್ತಕ್ಕಂಥ ಶ್ರೀಯುತ ಬಹುಶಃ ಖ್ಯಾತ ವಕೀಲರು, ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಒಂದು ಅವಧಿಯಲ್ಲಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಎಲ್ಲ ಸರ್ಕಾರಿ ಶಾಲೆಗಳ ಒಂದು ಶೈಕ್ಷಣಿಕ ಗುಣಮಟ್ಟವಾಗಿರ್ತಕ್ಕಂತಹ ಒಂದು ಏನು ಅಭಿವೃದ್ಧಿಯನ್ನ ಕಾಣೋದಕ್ಕೆ ಅವರೆಲ್ಲನೂ ಕೂಡ ವೈಯಕ್ತಿಕವಾಗಿ ಕಾಯವಾಚ ಮನಸ ಶ್ರಮಿಸಿರ್ತಕ್ಕಂಥ ಶ್ರೀನಿವಾಸ ಶ್ರೀನಿವಾಸ ರೆಡ್ಡಿ ಸರ್ ಅವರು. ಹಾಗೇನೆ ನಮ್ಮ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ವೆಂಕಟಪ್ಪ ಸರ್ ಅವರೇ, ಹಾಗೇನೆ ನಮ್ಮ ಪಿ ಯು ಸಿ ಕ್ಲಾಸ್ಮೇಟ್ ಆಗಿರ್ತಕ್ಕಂತಹ ಮಾಜಿ ಶಾಸಕರಾಗಿರ್ತಕ್ಕಂಥ ದಿವಂಗತ ಜಯಂ ರೆಡ್ಡಿ ಸರ್ ಅವರ ಸುಪುತ್ರರಾಗಿರ್ತಕ್ಕಂಥ ರೆಡ್ಡಪ್ಪ ರೆಡ್ಡಿ ಸರ್ ಅವರೇ, ಹಾಗೂ ನಮ್ಮ ಗುತ್ತಿಗೆದಾರರಾಗಿರ್ತಕ್ಕಂಥ ಮಾದಪ್ಪ ಸರ್ ಅವರೇ, ಸರ್ ವರದಪ್ಪ ಅವರೇ, ಆತ್ಮೀಯರಾಗಿರ್ತಕ್ಕಂತಹ ಮಾರ್ಕೊಂಡಪ್ಪ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ರಾಮಪ್ಪ ಸರ್ ಅವರೇ, ಅವರ ಸಿಬ್ಬಂದಿ ವರ್ಗದವರೇ, ಹಾಗೆ ನಮ್ಮ ಸರ್ಕಾರಿ ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಸುಬ್ರಹ್ಮಣ್ಯಂ ಸರ್ ಅವರೇ ಹಾಗೂ ಅವರ ಸಿಬ್ಬಂದಿ ವರ್ಗದವರೇ, ನನ್ನ ನೆಚ್ಚಿನ ಮಕ್ಕಳೇ, ಬಹುಶಃ ಮಾಧ್ಯಮ ಮಿತ್ರರು ಇಲ್ಲಿ ಮೆರೆದಿರ್ತಕ್ಕಂಥದ್ದು ಸುಸಂದರ್ಭ ಕಾರ್ಯಕ್ರಮ, ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ.
ಒಂದಪ್ಪ ಅವರು.
ಆಗ್ಲೇ ಹೇಳ್ತಾ ಇದ್ರು ಮಾಧ್ಯಮ ಮಿತ್ರರು, ಒಳ್ಳೆ ಟೀಮ್ ಬಂದಿದೆ ಅಂತ ನಮ್ಮ ಸರ್ ಅವರು ಹೇಳ್ತಿದ್ರು. ಉದ್ದೇಶ ಏನಂತಂದ್ರೆ ಒಳ್ಳೆ ಕೆಲಸಕ್ಕೆ ಒಳ್ಳೇದಾಗೇ ಆಗ್ತದೆ ಅಂತಕ್ಕಂಥದ್ದು ಭಗವಂತನ ಇಚ್ಛೆ. ಅದಕ್ಕೆ ಎಲ್ಲಾನು ಅನುಗ್ರಹ ಇದ್ರೆ ಮಾತ್ರ ಆ ಒಂದು ಕಾರ್ಯ ಯಶಸ್ವಿ ಆಗೋದಕ್ಕೆ ಕಾರಣಭೂತರಾಗ್ತಾರೆ. ಬಹುಶಃ ತಾವೆಲ್ಲರೂ ಕೂಡ ನೋಡಿರ್ತೀರಿ, ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವನು. ನಮ್ಮ ಗುರುಗಳ ಆಶೀರ್ವಾದದಿಂದ ಅವ್ರು ಕೊಟ್ಟಿರ್ತಕ್ಕಂಥ ಚೈತನ್ಯವನ್ನ ನಾವು ಬೆಳೆಸ್ಕೊಂಡು ಬಹುಶಃ ನಿಮ್ಮೆಲ್ಲರ ಮುಂದೆ ಈ ರೀತಿ ನಾಲ್ಕು ಮಾತನ್ನ ಮಾತಾಡಕ್ಕೆ ಧೈರ್ಯವನ್ನ ತುಂಬಿರ್ತಕ್ಕಂಥ ನಮ್ಮ ಗುರುಗಳು, ಅವ್ರ ಪಾದಕ್ಕೆ ನಾನು ನಮಸ್ಕಾರ ಮಾಡ್ತಾ ಇರ್ತಕ್ಕಂಥ ಕೆಲಸ ಉತ್ತಮವಾಗಿರ್ತಕ್ಕಂಥ ಕೆಲಸ. ತಾವೆಲ್ಲರೂ ಕೂಡ ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ಆಡಂಬರವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ತಾವೆಲ್ಲರೂ ಕೂಡ ತಮ್ಮ ಏನು ವಿದ್ಯಾಭ್ಯಾಸದ ಅವಧಿ ಏನಿದೆ ಅದನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥ ಒಂದು ಅವಧಿ. ಈಗಾಗಲೇ ಹೇಳ್ತಾ ಇದ್ರು, ಮಾಧ್ಯಮದ ಈಗ ಬಂದಿರತಕ್ಕಂತಹ ಮೊಬೈಲ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಾವು ಆಧ್ಯಾತ್ಮಿಕ ಕಥೆ ಅಲ್ಲ, ನಾವು ಮಾಡ್ತಕ್ಕಂಥ ಕೆಲಸ ಮೊದಲಿಗೆ ಗುರುಗಳನ್ನ ಅಥವಾ ನಮ್ಮ ಹಿರಿಯರನ್ನ ಗೌರವಿಸ್ತಕ್ಕಂತಹ ಪದ್ಧತಿಯನ್ನ ನಾವು ರೂಢಿಸ್ಕೊಂಡಿದ್ದೆ ಆದ್ರೆ ಬಹುಶಃ ತಾವು ಕೂಡ ಸಮಾಜದ ಉತ್ತಮವಾಗಿರ್ತಕ್ಕಂಥ ಪ್ರಜೆಗಳಾಗೋದಕ್ಕೆ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥದ್ದು ನನ್ನಂತ ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಅನಿಸಿಕೆ. ಅದೇ ರೀತಿ ಮೊದಲು ಗೌ ಗುರುಗಳನ್ನ ಆಗಿರ್ಬೋದು ಅಥವಾ ಹಿರಿಯರನ್ನ ಗೌರವಿಸ್ತಕ್ಕಂಥ ಪದ್ಧತಿಯನ್ನ ತಾವು ಅಳವಡಿಸ್ಕೊಂತೀರಂತ ಇವತ್ತಿಂದಾನು ಅಳವಡಿಸ್ಕೊಳ್ತೀರಂತಕ್ಕಂಥದ್ದನ್ನ ನಿಮ್ಮಲ್ಲಿ ಮನವಿ ಮಾಡ್ತಾ, ನಿಮಗೆ ಸಿಕ್ಕಿಕ್ಕೆ ಸಿಕ್ಕಿರ್ತಕ್ಕಂಥ ಅವಧಿಯನ್ನ ಶೈಕ್ಷಣಿಕವಾಗಿ ವಿದ್ಯಾಭ್ಯಾಸಕ್ಕಾಗಿ ಮುಡಿಪಾಗಿರ್ಬೇಕು. ನಮ್ಮ ಸರ್ ಅವರು ಹೇಳ್ತಿದ್ರು ಏನಂತ, ಆರು ವರ್ಷದಿಂದ ಅಂತಂದ್ರೆ ಒಂದನೇ ತರಗತಿಯಿಂದ ಹದಿನೆಂಟು ವಯಸ್ಸಿನ ತನಕ, ದ್ವಿತೀಯ ಪಿ ಯು ಸಿ ತನಕ ನೀವು ಚೆನ್ನಾಗಿ ಓದಿದ್ದೆ ಆದ್ರೆ ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ಪ್ರಜೆಗಳು ಈ ಸಮಾಜ ಸುಧಾರಕರಾಗ್ತೀರ ಅಂತಕ್ಕಂಥದ್ದನ್ನ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಒಟ್ಟಾರೆಯಾಗಿ ನಮ್ಮ ಪ್ರಭಾಕರ್ ಸರ್ ಅವರು ಇಡೀ ಅವರ ಕ್ಲಸ್ಟರ್ಗೆ ಅಲ್ಲ, ನಮ್ಮ ಸರ್ ಅವರು ಹೇಳ್ತಿದ್ರು ಸ್ವಾಗತ ಭಾಷಣದಲ್ಲಿ, ಅವರ ಒಂದು ಹೆಸರು ಕೀರ್ತಿ ಜಿಲ್ಲೆ, ರಾಜ್ಯ ಮತ್ತು ಮುಂದಿನ ಅವಧಿ ಅವರ ಒಂದು ಕೀರ್ತಿ ಹಬ್ಬಲಿ ಅವ್ರು ಕೊಡ್ತಾ ಇರ್ತಾರೆ. ಎಲ್ಲ ಕೋಟ್ಯಾಧೀಶರಿದ್ದಾರೆ, ಆದ್ರೂ ಕೂಡ ನಮ್ಮ ಬಡ ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥ ಹಸ್ತ ತೋರ್ತಕ್ಕಂಥ ತೀರಾ ಕಡಿಮೆ ಇದೆ ಅಂತಾರಲ್ಲ ನಮ್ಮ ಪ್ರಭಾಕರ್ ಸರ್ ಅವರು ಒಬ್ರು. ಹಾಗಾಗಿ ಈ ವೇದಿಕೆಯನ್ನ ಕರೆಸಿ ನಿಮ್ಮ ಮುಂದೆ ನಾಲ್ಕು ಮಾತುಗಳನ್ನ ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ರಿಗೂ ಅನ್ಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಹಲೋ ಭಾರತ್.
ನಮ್ಮ ಬಿ ಒ ಸರ್ ಅವರೇ, ನಮ್ಮ ಸ್ನೇಹಿತರಾದ ಶ್ರೀನಿವಾಸ ರೆಡ್ಡಿ ಅವರೇ, ನಮ್ಮ ನನಗೆ ಮೈಕು ಯಾರು ಕೊಡ್ತಾರೆ ಅಂತ ಇದೇ ಇರಲಿಲ್ಲ. ನಾನು ಮೊನ್ನೆ ಯಾವುದೋ ಒಂದು ಫಂಕ್ಷನ್ ಕರೆದಿದ್ರು ಸ್ಕೂಲ್ಗೆ, ಊಟ ಮಾಡಿಕೊಂಡು ಮೇಡಮ್ ಅನ್ನೋದು ಮಾಸ್ಟ್ರು ಇದ್ಕೊಂಡು, ಹಾ ಶ್ರೀನಿವಾಸ ರೆಡ್ಡಿ ಅವರು ಇಂಡಿಪೆಂಡೆನ್ಸ್ ಡೇ ದಿವಸ ಬಂದು ಮೈಕ್ ಕೊಡ್ತೀನಿ ಅಂತ ಹೇಳಿದ್ರು, ಮರ್ತೋಗಿದ್ದಾರೆ. ಇಲ್ಲಮ್ಮ ನೋಡ್ತಿರಲ್ಲ ಏನೋ ಅವ್ರದ್ದು ಅದು ಆ ಕಡೆ ಕೋರ್ಟ್ ನೋಡ್ಬೇಕು, ಈ ಕಡೆ ಅಗ್ರಿಕಲ್ಚರ್ ನೋಡ್ಬೇಕು, ಇನ್ನ ಒಂದು ಸೋಷಿಯಲ್ ಸರ್ವಿಸ್ ತುಂಬಾ ಇರುತ್ತೆ, ಎಲ್ಲೋ ಹಾ ಇರುತ್ತೆ, ಹೊರತಾಗಿರುತ್ತೆ, ನಾನು ಜ್ಞಾಪಿಸ್ತೀನಿ ಕೊಡಿಸ್ತೀನಿ ಮೇಡಮ್ ಅಂತ. ಮನೆಯಲ್ಲಿ ಏನು ಒಂದು ತಿಂಗಳ ಇನ್ನ ತಿಂಗಳು ಕೂಡ ಆಗಿಲ್ಲ, ಹದಿನೈದು ದಿವಸ ಆಯಿತು.
ಹದಿನೈದು ದಿವಸ ಆಯ್ತು.
ಆಮೇಲೆ ಇಟ್ಕೊಂಡು ನಾನು ಹೇಳಿದೆ, ಆಯ್ತು ಹೇಳಿದ್ರೆ ಕೊಡಿಸಿ ಬಿಡಮ್ಮ, ಏನು ಯೋಚನೆ ಮಾಡಬೇಡಿ ಮೇಡಮ್. ಅವ್ರಿಬ್ರು ನಮ್ಮ ಹೆಡ್ ಮಾಸ್ಟರ್ಗೆ ಹೇಳಿದ್ರು. ಇವರು ಚಿಕ್ಕ ಚಿಕ್ಕ ಫಂಕ್ಷನ್ಗೆಲ್ಲ ಕರೀತಾ ಇರ್ತಾರೆ. ನನಗೆ ನನಗೂ ಸ್ವಲ್ಪ ಕಾಲಾವಕಾಶ ಇರ್ತದೆ, ಯಾಕಂದ್ರೆ ಒಬ್ಬನೇ ಇರೋದು. ಆಗ ನಾನು ಮತ್ತೆ ಶ್ರೀನಿವಾಸ ರೆಡ್ಡಿ ಅವ್ರು ಸಿಕ್ಕಿದ್ರು, ಏನಪ್ಪ ರೆಡ್ಡಿ ಅವರೇ ಈ ಥರ ಹೇಳ್ಬಿಟ್ಟು ಮರ್ತೋಗಿದ್ದೀನಿ ನೋಡಪ್ಪ, ನಾನು ಮೈಕ್ ಹೇಳಿದ್ರೆ. ಅಯ್ಯೋ ಹೌದಪ್ಪ ಹೇಳಿದ್ದೀನಿ, ಯಾರಿಗೆ ಇದು ಒಂದು ಅರೇಂಜ್ ಮಾಡಿಸ್ತೀನಿ. ಆಮೇಲೆ ಮೈಕೆಲ್ಲ ಮನೆ ಮಾಸ್ಟರ್ ಬೆಂಗಳೂರಿಂದ ಫೋನ್ ಮಾಡಿದ್ರು, ಸರ್ ಮೈಕ್ಗೆ ಯಾರು ಹೇಳಿ ಶ್ರೀನಿವಾಸ ರೆಡ್ಡಿ ಅವರು ಇಮಿಡಿಯೇಟ್ ಆಗಿ ಡ್ಯೂಟಿ ಮಾಡ್ಸಿದ್ರೆ ನಾನು ಬೆಂಗಳೂರಿಗೆ ಹೋಗಿದ್ದೀನಿ, ಹಂಗೆ ತಗೊಂಡ್ ಬಂದ್ಬಿಡ್ತೀನಿ, ಎಸ್ ಪಿ ರೋಡಲ್ಲಿ ಇದ್ದೀನಿ. ಸರಿ ಅಂತ ಯಾರು ಅಂತ ಕೇಳಿದ್ರೆ ಪ್ರಭಾಕರ್. ಅಯ್ಯೋ ಪ್ರಭಾಕರ್ ನನಗೆ ತುಂಬ ಪರಿಚಿತರಪ್ಪ, ನನಗೆ ತುಂಬ ನಮ್ಮ ಸ್ನೇಹಿತರು ಅವ್ರು, ಪ್ರಭಾಕರ್ ನನಗೆ ಗೊತ್ತು. ನಾನು ಯಾರೋ ಒಬ್ರು ಕೊಡ್ಸಿದ್ದಾರೆ ದಾನಿಗಳು ಅಂತ ನಾನು ಹೆಚ್ಚಿಗೆ ಮಾತಾಡೋಕೆ ಹೋದ್ರೆ ಎಲ್ಲ ಹೇಳಿದ್ದಾರೆ ಮೇಡಮ್ ಅವರು, ಎಲ್ಲರೂ ಹೇಳಿದ್ದಾರೆ. ನಮ್ಮ ಪ್ರಭಾಕರ್ ಅವ್ರಿಗೆ ದೇವರು ಒಳ್ಳೆ ಆರೋಗ್ಯ ಕೊಟ್ಟು ರಾಜ್ಯದಲ್ಲಿ ಇನ್ನೂ ಉನ್ನತ ಮಟ್ಟದಲ್ಲಿ ಅವ್ರು ಬೆಳಿಬೇಕಂತ ಹೇಳ್ತಾ ಭಗವಂತ ಪ್ರಾರ್ಥನೆ ಮಾಡ್ಕೊತಾ, ಇನ್ನ ನಮ್ಮ ನನ್ನ ಕಡೆಯಿಂದ ಏನಾದ್ರು ಸ್ಕೂಲ್ಗೆ ಏನಾದ್ರು ಸಹಾಯ ಬೇಕಾಗಿದ್ರೆ ಮಾಡ್ಕೊಡ್ತೀನಿ, ಬೇರೆಯವರಿಂದನೂ ಸಹಾಯ ಅಲ್ಲ. ಯಾಕಂದ್ರೆ ಅವರು ಬಂದಾಗ ಏನೋ ಒಂದು ಪ್ರಾಬ್ಲಮ್ ಅವರು ಯಾಕೆ ಟೀಚರ್ಸ್ ಹೋಗಿ ಕೇಳಿದ್ರೆ ಡೈರೆಕ್ಟ್ ಕೇಳಕ್ಕೆ ಅವ್ರಿಗೂ ಒಂಥರ ನಾಚಿಕೆ ಇರುತ್ತೆ, ಹೆಂಗೆ ಏನಂತ. ನಾವು ಹೇಳ್ಬೇಕು ಆ ಸ್ಕೂಲ್ ಚೆನ್ನಾಗಿದೆ, ಇಲ್ಲ ಅಲ್ಲಿರೋ ಸ್ಟಾಫ್ ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ ಅಂತ. ಇವಾಗ ಮೇಡಮ್ ನೇತ್ರ ಮೇಡಮ್ ಹೇಳ್ತಾರೆ, ಅವ್ರು ಬಂದು ಸುಮಾರು ಹತ್ತು ವರ್ಷ ಆಗಿದೆ, ನಿಜ ನಾವು ಹೇಳಿದ್ದೆಲ್ಲ ಕರೆಕ್ಟ್ ಆಗಿದೆ. ಅವ್ರು ಪಾಪ ಮಾಡಬೇಕು ಅಂತ ಬಂದಿದ್ರು, ಅವ್ರಿಗೆ ಅವಾಗಲೇ ಹೇಳಿದ್ರಲ್ಲ ನಮ್ಮ ಬಿ ಒ ಸರ್ ಜೊತೆ ಇರೋರು ಒಳ್ಳೆ ಸಹವಾಸ ಇದ್ರೆ ಚೆನ್ನಾಗಿ ಇದು ಮಾಡೋದು. ಅವ್ರಿಗೆ ಕೋಆಪರೇಟ್ ಮಾಡಲಿಲ್ಲ, ಅದಕ್ಕೆ ಪಾಪ ಅವರು ಇಷ್ಟನ್ನು ಸರ್ವಿಸ್ ಮಾಡ್ಲಿಕ್ಕಾಗಲಿಲ್ಲ. ಈಗ ಅವ್ರಿಗೆ ಒಳ್ಳೆ ಈ ಏನು ಹೆಂಗಾಗಿದೆ ಅಂದ್ರೆ ಒಂದು ಏನು ಅನ್ಕೊಂಡ್ರೆ ಇನ್ನೊಂದು ಎರಡು ಆಗ್ತಾ ಇದೆ, ಆ ಥರ ಇದೆ, ಆ ಥರ ಆಗ್ತಾ ಇದೆ. ದೇವರಿನ್ನ ನಮ್ಮ ಬೇಕಾದ್ರೆ ಸ್ಕೂಲ್, ನಾನು ಓದಿರೋದು ಇದೇ ಪ್ರೈಮರಿ ಸ್ಕೂಲಲ್ಲಿ ಓದಿದ್ದೀವಿ ನಾನು ಕೂಡ. ನಮ್ಮದು ನಮ್ಮ ಸ್ಕೂಲು ನಂದು ನಾನು ಓದಿದ್ದೀನಿ ಅನ್ನೋದೊಂದು ಇದರಿಂದ ನನ್ನ ಕಡೆಯಿಂದ ಏನಾದರೂ ನನಗಿನ್ನ ನನ್ನ ಸಹಾಯ ಮಾಡ್ತೀನಿ. ಬೇರೆ ಇರ್ತಾರೆ ದಾನಿಗಳು ಕೊಡೋರು ಕೊಡೋರು ಮನ್ಸಿರುತ್ತೆ, ಅವ್ರಿಗೆ ನಾವು ಹೇಳ್ಬೇಕು ಈ ಥರ ಇದೆ ಅಂತ ಹೇಳಿದ್ರೆ ಅವರನ್ನು ದಾನ ಮಾಡೋದಕ್ಕೆ ಇದು ಮಾಡ್ತಾರೆ. ಹೇಳ್ತಾ ಈ ಅವಕಾಶ ಮಾಡ್ಕೊಟ್ಟೆ ಮಾತನಾಡೋದಕ್ಕೆ ಎಲ್ರಿಗೂ ನಾನು ಹೇಳ್ತೀನಿ.